D K ಕುಮಾರಣ್ಣ note, C P Yogeshwar vote, ಜಲೆ ಜಲೆ. D K note, C P ವೈಗೆ note. ರಾಮನಗರದಲ್ಲಾಯ್ತು, ಮಂಡ್ಯದಲ್ಲಾಯ್ತು, ಚನ್ನಪಟ್ಟಣದಲ್ಲಿ ಮುಗೀತು. ಹಾಸನ್ ಇವಾಗ ಹಾಸನ್ ಜಾಲೆ. ಕುಮಾರಣ್ಣ ಓಟು, ಯೋಗೇಶ್ವರ್ಗೆ ಓಟು. ಯೋಗೇಶ್ ಬರ್ಗೆ, C P Yogesh ಬರ್ಗೆ, C P Yogesh ಬರ್ಗೆ, C P Yogesh ಬರ್ಗೆ, D K Shivakumar. ಜಾಲಿ ಜಾಲಿ ನಿಖಿಲ್ ಖಾಲಿ. ಜಾಲಿ ಜಾಲಿ ನಿಖಿಲ್ ಖಾಲಿ ಖಾಲಿ. ಜಾಲಿ ಜಾಲಿ ನಿಖಿಲ್ ಜಾಲಿ ಜಾಲಿ ಎನ್ ಡಿ ಎ ಖಾಲಿ. ಜಾಲಿ ಜಾಲಿ ಎನ್ ಡಿ ಎ ಖಾಲಿ.
ಸೊ ಎಲ್ಲ ಎಲ್ಲ ಸರ್ವೆಗಳು ಹೇಳ್ತಾ ಇದ್ವು ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅಂತ. ಆದ್ರೆ ನಾವು ಯಾವಾಗ ಟಿಕೆಟ್ ಅನೌನ್ಸ್ ಆಯ್ತು ಅದಕ್ಕೆ ಮುಂಚೆಯಿಂದನೂ ಕೂಡ ನಾವು ಹೇಳ್ತಾ ಇದ್ವಿ, ಇದು ಗ್ರೌಂಡ್ ರಿಪೋರ್ಟ್ ಹೀಗೆ ಇರೋದು ಅಂತ ನಾವು ಹೇಳ್ತಾ ಇದ್ವಿ. ಸೊ ಹಾಗೆ ಆಯ್ತು. ಇದುವರೆಗೂ ಕೂಡ ನಾವು ಗ್ರೌಂಡ್ ರಿಪೋರ್ಟ್ ಯಾವ ಯಾವ ಅಭ್ಯರ್ಥಿಗಳ ಪರವಾಗಿ ಮಾಡಿದೀವಿ ಅಂದ್ರೆ ಯಾವ್ಯಾವ್ದು ಮಾಡಿದೀವಿ ಪರವಾಗಿ ಅಂತಲ್ಲ, ಯಾವ್ದು ರಿಯಲ್ ಆಗಿ ತೋರಿಸಿದ್ವಿ, ಎಲ್ಲ ಕ್ಷೇತ್ರ ಕೂಡ ಗೆದ್ದಿದ್ರೆ. ಇನ್ನು ಮೈಸೂರಿನ ವಡ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯವರ ಕ್ಷೇತ್ರದಲ್ಲೂ ಕೂಡ ನಾವು ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ವಿ. ಹುಣಸೂರು ಕ್ಷೇತ್ರದಲ್ಲಿ ಶಾಸಕ ಹರೀಶ್ ಗೌಡ ಕೂಡ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ವಿ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಜಿ ಟಿ ದೇವೇಗೌಡರು ಕೂಡ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ವಿ. ಗುಂಡ್ಲುಪೇಟೆ ಶಾಸಕರು ಕೂಡ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ವಿ. ಹಾಗೆ M P M P election ಅಲ್ಲೂ ಕೂಡ ಚಾಮರಾಜನಗರ, ಮೈಸೂರಲ್ಲೂ ಕೂಡ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ವಿ. ಹಾಗೆ ಚನ್ನಪಟ್ಟಣದಲ್ಲೂ ಕೂಡ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ವಿ. ಎಲ್ಲ ಎಲ್ಲ ಗ್ರೌಂಡ್ ರಿಪೋರ್ಟ್
ಸ್ವಾಭಿಮಾನ ಜನ ಇವತ್ತು ನಮ್ಮ ಸ್ಥಳೀಯ ನಾಯಕರ ಗೆಲ್ಸ್ಕೊತೀವಿ. ಇವತ್ತು ಹೊರಗಡೆಯಿಂದ ಬಂದವ್ರಿಗೆ ನಾವು ಯಾವ
ಇಲ್ಲ
ಹಾಸನದವ್ರು ಯಾರು ಬಂದು ಓಟ್ ಹಾಕಲ್ಲ, ಇಲ್ಲ ನಾವೇ ಹಾಕ್ಬೇಕು. ಇದು ನಮ್ಮ ಜನ ತಿಳ್ಕೋಬೇಕು.
ಕೂಡ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ವಿ. ಎಲ್ಲ ಎಲ್ಲ ಗ್ರೌಂಡ್ ರಿಪೋರ್ಟ್
ಸ್ವಾಭಿಮಾನ ಜನ ಇವತ್ತು ನಮ್ಮ ಸ್ಥಳೀಯ ನಾಯಕರ ಗೆಲ್ಸ್ಕೊತೀವಿ. ಇವತ್ತು ಹೊರಗಡೆಯಿಂದ ಬಂದವ್ರಿಗೆ ನಾವು ಯಾವ
ಬನ್ನಿ.
ನಾವ್ ಹೇಳಿದ್ರು ಅವ್ರು ಏನು ಮಾಡಲಿಲ್ಲ.
ಇದು wrightnews.